ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ಸ್ವಲ್ಪ ಬಿಸಿಲು ಬಿದ್ದಿದೆ. ಬೆಳಗ್ಗೆ 8 ಗಂಟೆ ಆಗಿದೆ. 8 ಗಂಟೆಗೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಗಾರ್ಡನ್ನು. ಯಾಕಂದರೆ ಡೈಲಿ ಈಗ 2-3 ದಿನ ಆಯಿತು ಬಿಸಿಲು ಬಿದ್ದಿರಲಿಲ್ಲ, ಈಗ ಬಿಸಿಲು ಬಿದ್ದಿದೆ. ನೋಡಿ, ರೋಸ್ ಗಿಡದಲ್ಲಿ 3 ರೋಸ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ನಾನು ಒಂದನ್ನು ಇವತ್ತು ತೆಗಿತಾ ಇದ್ದೀನಿ. ನೋಡಿ, ನನ್ನ ಮಗಳಿಗೆ ರೋಸ್ ಅಂದರೆ ಇಷ್ಟ, ಅವಳು ಕೂಡ ಹೂವು ಹರಿಯಕ್ಕೆ ಬಂದಿದ್ದಾಳೆ. ಇದು ಮೊನ್ನೆ ಒಂದು ರೋಸ್ ತೋರಿಸಿದ್ನಲ್ಲ, ಇವತ್ತು ನೋಡಿ ಪೂರ್ತಿಯಾಗಿ ಅರಳ್ಕೊಂಡಿದೆ. ಈ ಕಲರಲ್ಲಿ ಇದೆ. ಇದು ಇನ್ನೂ ಅರಳಬೇಕು. ಇದು ಪೂರ್ತಿಯಾಗಿ ಅರಳ್ಕೊಂಡಿದೆ. 2 ಹೂವು ಬಿಟ್ಟಿದೆ ಇದರಲ್ಲಿ. ಈ ಕಲರ್ ತುಂಬ ಚೆನ್ನಾಗಿದೆ ಇದು. ನೋಡಿ, ನನ್ನ ಮಗಳು ಎಷ್ಟು ಖುಷಿಯಾಗಿ ಹೂಗಳನ್ನ ಹರಿತಾ ಇದ್ದಾಳೆ ಅಂತ. ಪೂಜೆಗೂ ಆಗುತ್ತೆ, ಆಮೇಲೆ ಮನೆಯಲ್ಲಿ ನೀರಲ್ಲಿ ಹಾಕಿಡೋಕ್ಕೂ ಕೂಡ ಹೂವಾಗುತ್ತೆ. ಅವಳಿಗೆ ಹೇಳಿದ್ದೀನಿ ನೋಡಿ, ಶಂಖಪುಷ್ಪ ಮಾತ್ರ ಅವಳು ತೆಗಿತಾ ಇದ್ದಾಳೆ. ಮಾರ್ನಿಂಗ್ ಗ್ಲೋರಿ ನಾವು ತೆಗಿಯಲ್ಲ, ಯಾಕಂದರೆ ಅದು ಬಾಡೋಗ್ಬಿಡುತ್ತೆ ಬೇಗ, ಅದಕ್ಕೋಸ್ಕರ. ನೋಡಿ, ಇವತ್ತು ಇದರಲ್ಲಿ ಒಂದು ಹೂವು ಆಗಿದೆ. ಇನ್ನು ಇದರಲ್ಲಿ ಇನ್ನೊಂದು ಮೊಗ್ಗಿದೆ. ಮೋಸ್ಟ್ಲಿ ನಾಳೆಗೆ ಅದು ಹೊರಗೆ ಬರುತ್ತೆ. ಇದು ಇವತ್ತು ಅರಳುತ್ತೆ ಇನ್ಮೇಲೆ. ಗಾರ್ಡನಲ್ಲಿ ಇವತ್ತೇನೇನು ಕೆಲಸ ಆಗುತ್ತೆ ನೋಡೋಣ. ಇದರಲ್ಲಿ ಮಾರ್ನಿಂಗ್ ಗ್ಲೋರಿ ನೋಡಿ ಎಷ್ಟೊಂದು ಹೂವು ಆಗಿದಾವಂತ, ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಹಾಗೆ ಒಂದು ಸ್ವಲ್ಪ ಕರಿಬೇವೆಲ್ಲ ಬೇಕು, ಕರಿಬೇವನ್ನು ತಕ್ಕೋತೀನಿ. ಇವತ್ತು ಸ್ವಲ್ಪ ಬಾಲ್ಕನಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನೋಡಿ, ಪಾಟ್ಗಳಲ್ಲಿ ಕಸ ಬೆಳ್ಕೊತಾ ಇದೆ. ಒಂದಿಷ್ಟರಲ್ಲಿ ನಾನು ಕಸ ಕಿತ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಬಾಲ್ಕನಿನಲ್ಲಿ ಚೆನ್ನಾಗಿ ಕಾಣೋದಿಲ್ಲ, ಹಾಗಾಗಿ ಇವತ್ತು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಬೇಡದೇ ಇರುವಂಥ ಗಿಡಗಳನ್ನ ತಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದು ನೋಡಿ, ಮೆಟ್ಲು ಸ್ಟೇರ್ ಕೇಸಿಂದು ಇದು ಅಂದರೆ ಮೇಲೆ ಹೋಗುವಂಥದ್ದು. ಇದನ್ನು 2 ದಿನಕ್ಕೊಂದು ಸರಿ ನಾನು ಬಳಿತೀನಿ, ಇವತ್ತು ಬಳಿಯೋದಿದೆ. ಇದನ್ನು ಇದಿಷ್ಟು ಕ್ಲೀನ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಬಾಲ್ಕನಿನೂ ಕೂಡ ನಾನು ಗಿಡಗಳದ್ದು ಪಾಟಲ್ಲಿ ಕೆಲವೊಂದನ್ನು ಕ್ಲೀನ್ ಮಾಡಬೇಕು, ಅದನ್ನ ಕ್ಲೀನ್ ಮಾಡ್ಕೊತೀನಿ. ಹಾಗೆ ಕರಿಬೇವು ಗಿಡ ತಂದಿದ್ದೀನಿ, ನನ್ನ ನೇಬರ್ ಮನೆಯಲ್ಲಿ ಇತ್ತು, ಚೆನ್ನಾಗಿದೆ ಕರಿಬೇವು ಅಂತ ತೊಗೊಂಡು ಬಂದಿದ್ದೀನಿ. ಈಗ ಆಲ್ರೆಡಿ ನನ್ನ ಹತ್ರ 2 ಗಿಡ ಇದೆ, ಆದರೂ ಕೂಡ ಇದನ್ನು ತೊಗೊಂಡು ಬಂದಿದ್ದೀನಿ, ಇದು ಚೆನ್ನಾಗಿದೆ ಅನ್ನೋಕ್ಕೋಸ್ಕರ.
ನೋಡಿ, ಈ ಪಾಟಲ್ಲಿ ಇದು ಕಸ, ಇದು ಎಷ್ಟು ಬೆಳ್ಕೊಂಬಿಟ್ಟಿದೆ ಅಂತ. ನಾನು ಗಿಡಕ್ಕೆ ನೀರು ಹಾಕಿಲ್ಲ, ಎಲ್ಲ ಕಸ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಆಮೇಲೆ ಗಿಡಕ್ಕೆ ನೀರು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಪಾಟನ್ನು ಕ್ಲೀನ್ ಮಾಡ್ಕೋಬೇಕು ಆದಷ್ಟು. ಹಾಗೆ ಈ ಹೂಗಳನ್ನು ಕೂಡ ತೆಗಿಬೇಕು. ಇವತ್ತು ಇದು ಹೂ ಬಿಡ್ತಾ ಇದೆ, ಒಟ್ಟು 2 ಹೂ ಬಿಡ್ತಾ ಇದೆ ಇವತ್ತು. ಲಾಸ್ಟ್ ಟೈಮ್ 6 ಬಿಟ್ಟಿತ್ತು, ಈಗ ಮತ್ತೆ ಕೆಲವೊಂದು ಕಡೆ ಮೊಗ್ಗಿದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಮೊಗ್ಗಿದೆ, ಅಲ್ಲೂ ಕೂಡ ಮೊಗ್ಗಿದಾವೆ. ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ ನಾನು. ನೋಡಿ, ಕರಿಬೇವು ಗಿಡನ ಈ ಬಾಟ್ಲಲ್ಲಿ ಹಚ್ಚಿಟ್ಟಿದ್ದೀನಿ. ಆಮೇಲೆ ಎಲ್ಲ ಪಾಟ್ಗಳನ್ನು ಕ್ಲೀನ್ ಮಾಡಿ ಒಣಗಿರುವಂಥ ಎಲೆಗಳನ್ನೆಲ್ಲ ತೆಗ್ದಿದ್ದೀನಿ. ಈಗ ಸಂಜೆ 7 ಗಂಟೆ ಆಗ್ತಾ ಬಂದಿದೆ. ನೋಡಿ, ಬ್ರಹ್ಮಕಮಲ ಕೂಡ ಅರಳೋಕೆ ಶುರು ಆಗಿದೆ. ಇನ್ಮೇಲೆ ಅರಳುತ್ತೆ. ನಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಕೊಂಡು ಈಗ ಒಂದು ಸ್ವಲ್ಪ ಒರೆಸ್ಕೋಬೇಕು, ಅದಷ್ಟೇ ಉಳ್ಕೊಂಡಿದೆ. ಇನ್ನು ಕತ್ತಲಾಯಿತು. ಇಲ್ಲಿ ಎಲ್ಲ ಎಲೆಗಳೇನು ನಾನು ಒಣಗೋಗಿರೋದು ಅದನ್ನು ಹಾಕಿದ್ನಲ್ಲ, ಅದನ್ನು ಈ ಕವರಲ್ಲಿ ಹಾಕಿಟ್ಟಿದ್ದೀನಿ. ಇದನ್ನು ನಾನು ಮೇಲೆ ತೊಗೊಂಡೋಗಿ ಯಾವುದಾದ್ರೂ ಒಂದು ಪಾಟ್ಗೆ ಹಾಕ್ಕೊಂಡ್ಬಿಡ್ತೀನಿ. ಇವತ್ತಿಗೆ ಇಷ್ಟಕ್ಕೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನಾಳೆಗೆ ಸಿಗ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಬಾಯ್.
ಬಾಯ್.